Well, he lived his life solving puzzles of the unknown, but now his death is shrouded in mystery. Gaurav Tiwari, the CEO and founder of Indian Paranormal Society, was found dead under mysterious circumstances in his bathroom in his Dwarka flat on Thursday morning. Police suspect that Gaurav committed suicide, but they are clueless about the motive.
Incident ನಡೆದಿದ್ದು ಗೌರವ್ ತಿವಾರಿ ಅಂತ ಒಬ್ಬ ಇಂಡಿಯಾಸ್ ಬೆಸ್ಟ್ ಹಾಗೂ one of the well known paranormal investigator ಜೀವನದಲ್ಲಿ. ಇಂಡಿಯಾದಲ್ಲಿ ಜನರು ಬರೀ ಕತೆಗಳಲ್ಲಿ ದೆವ್ವಗಳ ಬಗ್ಗೆ ಕೇಳ್ತಾ ಇದ್ರಲ್ಲ, ಆ ಒಂದು ಟೈಮಲ್ಲೇ ಗೌರವ್ ತಿವಾರಿ ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ನ ಮಾಡ್ತಿದ್ದ, ಹಾಗೆ ರಿಯಲ್ ಫುಟೇಜಸನ್ನು ಕಲೆಕ್ಟ್ ಮಾಡ್ತಿದ್ದ. ಗೌರವ್ ತಿವಾರಿಗೆ ಈ ಪ್ಯಾರಾನಾರ್ಮಲ್ ಬಗ್ಗೆ ಹಾಗೆ ದೆವ್ವಗಳ ಬಗ್ಗೆ ಯಾವುದೇ ಥರ ಇಂಟ್ರೆಸ್ಟ್ ಇರಲಿಲ್ಲ, ಹಾಗೆ ದೆವ್ವ ಇದೆ ಅಂತ ನಂಬ್ತಾನೂ ಇರಲಿಲ್ಲ. ಆದರೆ ಜೀವನದಲ್ಲಿ ಕೆಲವೊಂದು ಘಟನೆಗಳು ಗೌರವ್ ತಿವಾರಿಗೆ ದೆವ್ವ ಇದೆ ಅಂತ ನಂಬೋ ಥರ ಮಾಡ್ತು. ಗೌರವ್ ತಿವಾರಿಗೆ ಆ್ಯಕ್ಚುಲಾಗಿ ಒಂದು ಕಮರ್ಷಿಯಲ್ ಪೈಲಟ್ ಆಗಬೇಕಂತ ಇತ್ತು, ಹಾಗೆ ಅದರ ಟ್ರೈನಿಂಗ್ ಕೂಡ ತಗೊತಾ ಇದ್ದ.
I was a person who never believed in ghosts and spirits or any existence of paranormal. I was training to become a commercial pilot in 2006, and I was given an apartment by my flight school. But something happened to me. We started witnessing things like poltergeist activity. We started hearing whispers, and we could not find anyone there who was doing that. It really challenged my belief system.
2009ರಲ್ಲಿ Gaurav Tiwari Indian Paranormal Society ಅಂತ ಒಂದು ಆರ್ಗನೈಸೇಷನ್, ಒಂದು ಸೊಸೈಟಿನ ಫಾರ್ಮ್ ಮಾಡ್ತಾನೆ. ಆ ಒಂದು ಸೊಸೈಟಿಯಲ್ಲಿ 6 ಜನ ಇರ್ತಾರೆ. ಈ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ಕೆಲವೊಂದು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಕೂಡ ಇರ್ತಾರೆ. ಅವರು ಈ ಜಗತ್ತಿನ ಬೇರೆ ಬೇರೆ ಪ್ಲೇಸಿಗೆ ಹೋಗಿ ಅಲ್ಲಿನ ಪ್ಯಾರಾನಾರ್ಮಲ್ ಪ್ಲೇಸಸ್ಗಳನ್ನು, ಹಾಂಟೆಡ್ ಮನೆಗಳನ್ನು, ಈ ಥರ ಒಂದು ಪ್ಲೇಸಸ್ಗಳನ್ನು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ರು. ಹಾಗೆ ಅದರ ರಿಯಲ್ ಫುಟೇಜಸನ್ನು ಕಲೆಕ್ಟ್ ಮಾಡ್ತಾಯಿದ್ರು. ಅವರೆಲ್ಲರೂ ಕೂಡ ವೆಲ್ ಟ್ರೈನ್ಡ್ ಆಗಿದ್ದರು, ಹಾಗೆ ಎಲ್ಲ ಒಂದು ಎಕ್ವಿಪ್ಮೆಂಟ್ಸ್ ಕೂಡ ಅವ್ರ ಹತ್ರ ಇತ್ತು.
Sensing he may have caught something during his spirit photography session, Gaurav reviews the results at Surveillance Central.
What's that? Looks like a humanoid shape. Well, is there someone standing here?
Zooming in, they discover someone or something is definitely lurking in the darkness.
And I see a full body apparition or a human being standing there, but there was no human being as such.
ಈ ಥರ ಒಂದು ಪ್ರೂಫ್ಸ್ಗಳಿಂದ ಗೌರವ್ ತಿವಾರಿಗೆ ಇನ್ನೂ ಇನ್ನೂ ಈ ಪ್ರೂಫ್ಗಳನ್ನು ಕಲೆಕ್ಟ್ ಮಾಡಬೇಕು, ಫುಟೇಜಸ್ಗಳನ್ನು ಕಲೆಕ್ಟ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬೆಳೀತಾ ಹೋಗುತ್ತೆ. ಹಾಗೆ ಪ್ಯಾರಾನಾರ್ಮಲ್ ವರ್ಲ್ಡ್ ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಅದರ ಒಂದು ಮಿಸ್ಟ್ರಿನ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಹಾಗೆ ಒಂದು ಮೋಟಿವೇಶನ್ ಸಿಗ್ತಾ ಇರುತ್ತೆ. ಆದರೆ ಗೌರವ್ ತಿವಾರಿಗೆ ಗೊತ್ತಿರಲಿಲ್ಲ ಅವನ ಒಂದು ಲೈಫೇ ಒಂದು ಮಿಸ್ಟ್ರಿ ಆಗುತ್ತೆ ಅಂತ.
July 6, 2006, Gaurav Tiwari West ಡೆಲ್ಲಿಯಲ್ಲಿ ಒಂದು ಹಾಂಟೆಡ್ ಮನೆನ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ವೆಸ್ಟಿಗೇಷನ್ ಮುಗಿಸಿ ರಾತ್ರಿ 2 ಗಂಟೆಗೆ ಮನೆಗೆ ವಾಪಸ್ ಬಂದಿರ್ತಾನೆ. ಮನೆಗೆ ಬಂದಾದಮೇಲೆ ಡೈರೆಕ್ಟಾಗಿ ಫ್ರೆಶ್ ಅಪ್ ಆಗಬೇಕು ಅಂತ ವಾಶ್ರೂಮಿಗೆ ಹೋಗ್ತಾನೆ. ವಾಶ್ರೂಮಿಗೆ ಹೋಗಿ ಆಲ್ಮೋಸ್ಟ್ 1 ಅವರ್ ಆದರೂ ಕೂಡ ಹೊರಗಡೆ ಬಂದಿರಲ್ಲ. ಹಾಗೆ ಅವನ ಹೆಂಡತಿಗೆ ವಾಶ್ರೂಮ್ ಒಳಗಡೆಯಿಂದ ಯಾವುದೋ ಒಂದು ವಸ್ತು ಕೆಳಗಡೆ ಬಿದ್ದ ಸೌಂಡ್ ಕೇಳುತ್ತೆ. ಅವನ ಹೆಂಡತಿ ವಾಶ್ರೂಮಿನ ಡೋರ್ ಎಷ್ಟೆಲ್ಲ ನಾಕ್ ಮಾಡಿದ್ರು ಕೂಡ ಒಳಗಿನ ರೆಸ್ಪಾನ್ಸ್ ಕೂಡ ಬರಲ್ಲ.
Life solving puzzles of the unknown, but now his death is shrouded in mystery. Gaurav Tiwari, the CEO and founder of Indian Paranormal Society, was found dead.
Unfortunately Gaurav Tiwari washroom ಒಳಗಡೆ ಸತ್ತೋಗಿದ್ದ. ಇಮಿಡಿಯೇಟ್ಲಿ ಪೊಲೀಸ್ ಟೀಮ್ ಕೂಡ ಬರುತ್ತೆ, ಹಾಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ಸ್ ರಿಪೋರ್ಟ್ ಕೂಡ ಕೊಡ್ತಾರೆ. ಆದರೆ ಅದರಲ್ಲಿ ಮೆನ್ಷನ್ ಮಾಡಿರೋದೇನೆಂದರೆ ಗೌರವ್ ತಿವಾರಿ ಸೂಸೈಡ್ ಮಾಡ್ಕೊಂಡ ಅಂತ. ಗೌರವ್ ತಿವಾರಿ ನೆಕ್ ಹತ್ರ ಬ್ಲ್ಯಾಕ್ ಕಲರ್ ಮಾರ್ಕ್ಸ್ ಕೂಡ ಇರುತ್ತೆ. ಆದರೆ ಈ ಒಂದು ವಿಷಯ ಫ್ಯಾಮಿಲಿಯವರಿಗೆ ಒಪ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಗೌರವ್ ತಿವಾರಿ ಸೂಸೈಡ್ ಮಾಡ್ಕೊಳ್ಳೋ ಚಾನ್ಸೇ ಇರಲಿಲ್ಲ. ಯಾಕಂದರೆ ಮೆಂಟಲಿ ತುಂಬ ಫಿಟ್ ಆಗಿದ್ದ. ಹಾಗೆ ಈ ಪ್ಯಾರನಾರ್ಮಲ್ ಫೀಲ್ಡಲ್ಲಿ ಈ ಥರ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಂದ್ರೆ ತುಂಬಾ ಧೈರ್ಯ ಬೇಕು, ಹಾಗೆ ಮೆಂಟಲಿ ತುಂಬ ಸ್ಟೇಬಲ್ ಆಗಿರಬೇಕು. ಅದೆಲ್ಲವೂ ಕೂಡ ಗೌರವ್ ತಿವಾರಿ ಹತ್ರ ಇತ್ತು. ಅದೇ ಥರ ಫ್ಯಾಮಿಲಿಯವರ ಹತ್ರ ವ್ಯಾಲಿಡ್ ರೀಸನ್ಸ್ ಕೂಡ ಇತ್ತು ಗೌರವ್ ತಿವಾರಿ ಸೂಸೈಡ್ ಮಾಡ್ಕೊಂಡಿಲ್ಲ ಅಂತ. ಈ ಇನ್ಸಿಡೆಂಟ್ ಆಗೋ ಕೆಲವು ದಿನಗಳ ಹಿಂದೆ ಗೌರವ್ ತಿವಾರಿ ಅವನ ಹೆಂಡತಿ ಹತ್ರ ಯಾವುದೋ ಒಂದು ಸ್ಪಿರಿಟ್ ಅವನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಿದೆ ಅಂತ ಹೇಳ್ತಿದ್ನಂತೆ. ಹಾಗೆ ಆ ಒಂದು ಸ್ಪಿರಿಟ್ ಅವನ ಬಾಡಿ ಮೇಲೆ ಕೆಲವೊಂದು ಬ್ಲ್ಯಾಕ್ ಕಲರ್ ಮಾರ್ಕ್ನ ಕೂಡ ಮಾಡಿದೆ ಅಂತ ಹೇಳ್ತಿದ್ನಂತೆ. ಮತ್ತು ಇನ್ನೊಂದು ರೀಸನ್ ಏನಂದರೆ, ಗೌರವ್ ತಿವಾರಿ ಜಸ್ಟ್ ಬಿಫೋರ್ ಈ ಇನ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಒಂದು ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಷನ್ನ ಮಾಡ್ತಿದ್ದ. ಅದನ್ನು ಮುಗಿಸಿನೇ ಅವನು ಮನೆಗೆ ಬಂದಿದ್ದ. ಈ ಒಂದು ನ್ಯೂಸ್ ಎಲ್ಲ ಕಡೆ ಸ್ಪ್ರೆಡ್ ಆದಮೇಲೆ ತುಂಬ ಜನ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಕೂಡ ಹೇಳ್ತಾರೆ, ಯಾವುದಾದ್ರೂ ಒಂದು ಇವಿಲ್ ಸ್ಪಿರಿಟಿಗೆ ನಾವು ಡಿಸ್ಟರ್ಬ್ ಮಾಡಿದರೆ, ಅದಕ್ಕೆ ತೊಂದರೆ ಕೊಟ್ಟಿದ್ರೆ ಅದು ರಿವರ್ಸ್ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಸಾಧ್ಯತೆ ಇದೆ ಅಂತ. ಗೌರವ್ ತಿವಾರಿ ಕೇಸಲ್ಲೂ ಇದು ಆಗಿರ್ಬೋದು ಅಂತ ತುಂಬ ಜನ ಅವರ ಒಪಿನಿಯನ್ಸನ್ನು ಹೇಳ್ತಾರೆ.
क्या भूत सही में होते हैं? जी हाँ, सच जान के आपको बुरा लगे या अच्छा लगे, लेकिन सच्चाई यही है कि होते हैं। चाहे भूत इंसान की दिमागी बीमारी हो या भूत सही में किसी की आत्मा हो, लेकिन भूत तो होते हैं ना।
ನಾವು ಇಂಡಿಯನ್ ಹಾಂಟೆಡ್ ಪ್ಲೇಸಸ್ಗಳ ಬಗ್ಗೆ ಸರ್ಚ್ ಮಾಡಿದ್ರೆ ನಮಗೆ ಫಸ್ಟಿಗೆ ಸಿಗೋದು ಕುಲ್ದಾರ ವಿಲೇಜ್, ಬಾಂಗರ್ ಫೋರ್ಟ್, ಇದೇ ಥರ ತುಂಬ ಪ್ಲೇಸಸ್ಗಳೆಲ್ಲ ಸಿಗುತ್ತೆ. ಯಾಕಂದರೆ ಅಲ್ಲಿನ ಎಕ್ಸ್ಪೀರಿಯನ್ಸಸ್, ಅಲ್ಲಿನ ಒಂದು ಹಿಸ್ಟ್ರಿ ತುಂಬ ಸ್ಕೇರಿಯಾಗಿತ್ತು. ಆದರೆ ಹೈದ್ರಾಬಾದಲ್ಲಿ ಇದೇ ಥರ ಒಂದು ಅನ್ಪಾಪ್ಯುಲರ್ ಆಗಿರೋ ಹಾಂಟೆಡ್ ಪ್ಲೇಸ್ ಇದೆ, ಅದೇ khairatabad science college. ಇವಾಗ ಈ ಒಂದು ಕಾಲೇಜ್ ಬ್ರೋಕನ್ ಸ್ಟೇಟಲ್ಲಿದೆ. ಆದರೆ ಮುಂಚೆ ಈ ಒಂದು ಕಾಲೇಜ್ ತುಂಬ ಫೇಮಸ್ ಆಗಿತ್ತು, ತುಂಬ ಸ್ಟ್ರೆಂತ್ ಕೂಡ ಇತ್ತು, ಅಂದರೆ ತುಂಬ ಜನ ಸ್ಟೂಡೆಂಟ್ಸ್ ಕೂಡ ಇದ್ದರು. ಖೈರತಾಬಾದ್ ಕಾಲೇಜಿನ ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಒಂದು ಬಯಾಲಜಿ ಲ್ಯಾಬ್ ಇತ್ತು. ಆ ಒಂದು ಬಯಾಲಜಿ ಲ್ಯಾಬಲ್ಲಿ ರಿಯಲ್ ಡೆಡ್ ಬಾಡೀಸ್ಗಳನ್ನು ಯೂಸ್ ಮಾಡ್ತಾಯಿದ್ರು.
ಒಂದಿನ ಈ ಖೈರತಾಬಾದಿನ ಕಾಲೇಜ್ ಒಂದು ಸೈಡ್ ಕೊಲ್ಯಾಪ್ಸ್ ಆಗಿ ಬೀಳುತ್ತೆ. ಯಾಕಂದರೆ ತುಂಬ ವರ್ಷ ಆಗಿರುತ್ತೆ ಕಟ್ಟಿ, ಸೊ ಅದರಿಂದ ಅದು ಕೊಲ್ಯಾಪ್ಸ್ ಆಗಿ ಬೀಳುತ್ತೆ. ಅದರಿಂದ ಈ ಕಾಲೇಜನ್ನು ಶಟ್ ಡೌನ್ ಮಾಡ್ತಾರೆ. ಹಾಗೆ ಎಲ್ಲ ಮಕ್ಕಳನ್ನು ಬೇರೆ ಕಾಲೇಜಿಗೆ ಶಿಫ್ಟ್ ಮಾಡ್ತಾರೆ. ಈ ಕಾಲೇಜಲ್ಲಿದ್ದ ಕೆಲವೊಂದು ಐಟಮ್ಸ್ಗಳು ಇನ್ಕ್ಲೂಡಿಂಗ್ ಡೆಡ್ ಬಾಡೀಸ್ ಅವರು ಶಿಫ್ಟ್ ಮಾಡಿರೋದಿಲ್ಲ, ಆ ಒಂದು ಕಾಲೇಜಲ್ಲೇ ಇರುತ್ತೆ. ಆ ಒಂದು ಕಾಲೇಜ್ ಗೌರ್ಮೆಂಟಿನ ಓನರ್ಶಿಪ್ಪಲ್ಲಿ ಬರೋದ್ರಿಂದ ಗೌರ್ಮೆಂಟ್ ಅವರು ಆ ಒಂದು ಕಾಲೇಜಿಗೆ ಎರಡು ಸೆಕ್ಯೂರಿಟಿ ಗಾರ್ಡ್ಸನ್ನು ಅಪಾಯಿಂಟ್ ಮಾಡ್ತಾರೆ. ಯಾಕಂದರೆ ಖಾಲಿ ಬಿಲ್ಡಿಂಗ್ ಇದೆ, ಅಲ್ಲಿ ಯಾವುದೇ ಥರ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಡೀಬಾರ್ದು ಅಂತ. ಒಂದಿನ ರಾತ್ರಿ ಕಾಲೇಜ್ ಒಳಗಡೆ ಇದ್ದ ಯಾವುದೋ ಒಂದು ಹುಡುಗಿ ಜೋರಾಗಿ ಕಿರ್ಚೋ ಸದ್ದು ಕೇಳುತ್ತೆ. ಈ ಒಂದು ಸೌಂಡ್ ಕೇಳಿದ ತಕ್ಷಣ ಅಲ್ಲಿದ್ದ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಯಾವುದೋ ಒಂದು ಹುಡುಗಿ ಒಳಗಡೆ ಹೆಲ್ಪಿಗೋಸ್ಕರ ಕಿರ್ಚ್ತಾ ಇದ್ದಾಳೆ ಅಂತ ಓಡ್ತಾನೆ. ಓಡಿ ಚೆಕ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆದರೆ ಆ ಒಂದು ಸೆಕ್ಯೂರಿಟಿ ಗಾರ್ಡ್ ಒಳಗಡೆ ಹೋದವನು ಹೊರಗಡೆ ಬರೋದೇ ಇಲ್ಲ. ತುಂಬ ಹೊತ್ತಾಗುತ್ತೆ, ತುಂಬ ಗಂಟೆಗಳೇ ಆಗುತ್ತೆ, ಆದರೆ ಹೊರಗಡೆ ಬರೋದೇ ಇಲ್ಲ. ಆ ಒಂದು ಸೆಕ್ಯೂರಿಟಿ ಗಾರ್ಡಿನ ಡೆಡ್ ಬಾಡಿ ಇನ್ನೊಂದು ಸೆಕ್ಯೂರಿಟಿ ಗಾರ್ಡಿಗೆ ಸಿಗುತ್ತೆ. ಇನ್ನೊಂದು ಸೆಕ್ಯೂರಿಟಿ ಗಾರ್ಡನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಆ ಒಂದು ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾನೆ, ದಿನ ರಾತ್ರಿ ನಮಗೆ ಕಾಲೇಜ್ ಒಳಗಡೆಯಿಂದ ತುಂಬ ವಿಚಿತ್ರವಾದ ಸೌಂಡ್ ಕೇಳ್ತಾ ಇತ್ತು, ಹಾಗೆ ಕೆಲವೊಂದು ಸಲ ಬ್ಲ್ಯಾಕ್ ಫಿಗರ್ಸ್ ಕೂಡ ಕಾಣ್ತಾ ಇತ್ತು ಅಂತ. ಆ ಒಂದು ಕಾಲೇಜಲ್ಲಿ ಈ ಒಂದು ಇನ್ಸಿಡೆಂಟ್ ಆದಮೇಲೆ ಆ ಒಂದು ಕಾಲೇಜನ್ನು ಎಲ್ಲರೂ ಕೂಡ ಹಾಂಟೆಡ್ ಪ್ಲೇಸ್ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಹಾಗೆ ಜನರು ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಏನಂದರೆ ಆ ಒಂದು ಕಾಲೇಜ್ ಒಳಗಡೆ ಯಾರಾದರೂ ಹೋದರೆ ಮತ್ತೆ ವಾಪಸ್ ಬರಲ್ಲ ಅಂತ. ಆದರೆ ಆ ಒಂದು ಸೆಕ್ಯೂರಿಟಿ ಗಾರ್ಡಿಗೆ ಏನಾಯಿತು, ಅವನು ಯಾವ ಥರ ಸತ್ತ ಅಂತ ಇನ್ನೂ ಕೂಡ ಮಿಸ್ಟ್ರಿ ಆಗೇ ಇದೆ. ಇವಾಗ ಕೂಡ ಆ ಒಂದು ಪ್ಲೇಸನ್ನು ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಜನರಲ್ ಅಥವಾ ನಾರ್ಮಲ್ ಪಬ್ಲಿಕ್ ಅದ್ರ ಒಳಗಡೆ ಹೋಗೋಕ್ಕೆ ಆಗಲ್ಲ. ವಿಡಿಯೋ ನಿಮಗೆ ಸ್ಕೇರಿ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹಾರರ್ ಕಂಟೆಂಟನ್ನು ನಿಮಗೆ ಕೊಡ್ತಾ ಇರ್ತೇನೆ. ಅದೇ ಥರ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.